ಹಲೋ ನಮಸ್ಕಾರ, ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜಸ್ಟ್ ಇನ್ನು ನಲ್ವತ್ತೇ ಜನ ಸಬ್ಸ್ಕ್ರೈಬ್ ಮಾಡಿದರೆ ಫೈವ್ ಕೆ ಅಂತೂ ಸಕ್ಸಸ್ ಆಗುತ್ತೆ. ಏನೋ ನಿಮ್ಮೆಲ್ಲರ ಆಶೀರ್ವಾದ ಅಂತ ಹೇಳ್ತಾ ಬನ್ನಿ ಮಾತಾಡ್ಕೊಬರೋಣ. Google AdSense ಪಿನ್ ಎಷ್ಟೋ ಜನಕ್ಕೆ ಬಂದಿಲ್ಲ, ಕೆಲವು ಜನಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬ್ ಆದ್ರೂ ಕೂಡ Google ಆಡ್ಸ್ ಪಿನ್ ಬಂದಿಲ್ಲ. ಅದಕ್ಕೆ ಕಾರಣ ಏನಂತ ನಾನು ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರು ಮಿಸ್ ಮಾಡದೆ ಕೊನೆವರೆಗೆ ಈ ವಿಡಿಯೋನ ನೋಡಿ. ವೀಕ್ಷಕರೇ, ನಾನು ಹೇಳೋದೇನೆಂದರೆ, ಎಷ್ಟೋ ಸಲ ಎಲ್ಲರೂ ಕೇಳಿದರೆ ಏನು ಶರತ್ ಯಾವುದು ವೀಡಿಯೋ ಮಾಡ್ತಾ ಇಲ್ವಾ ನೀನು, ಇತ್ತೀಚೆಗೆ ಯಾಕೋ ಒಂದು ವೀಡಿಯೋ ಬರ್ತಾ ಇಲ್ಲ, ನಿಲ್ಲಿಸ್ಬಿಟ್ಟಿದ್ಯಾ, ಎಲ್ಲೂ ಬ್ಲಾಗ್ ಮಾಡ್ತಾ ಇಲ್ವಾ ಅಂತ. ಇಲ್ಲ, ನಾನು ಖಂಡಿತ ದಿನನಿತ್ಯ ಬ್ಲಾಗ್ ಮಾಡ್ತಾ ಇದ್ದೀನಿ. ಸಂಜೆ ಅಂದರೆ ಸಂಜೆ ವೇಳೆ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಆ ಸಮಯದಲ್ಲಿ ಎಲ್ಲರೂ ಬಂದು ಡ್ಯೂಟಿಯಿಂದ ಫ್ರೀಯಾಗಿ ಕುಂತಿರ್ತೀರ, ಅಟ್ಲೀಸ್ಟ್ ಒಂದು ನಿಮಿಷನಾದರೂ ವೀಡಿಯೋ ನೋಡ್ತೀರಾ ಅನ್ನೋ ಒಂದು ಕಾರಣಕ್ಕೆ ಆ ವಿಡಿಯೋ ನಾನು ಆ ಟೈಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನಕ್ಕೆ ಅಂದರೆ ಎಷ್ಟೋ ಜನ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ ಎಲ್ಲ ಚಾನಲ್ಗಳದ್ದು, ಆ ಚಾನಲ್ದು ವೀಡಿಯೋಗಳೆಲ್ಲ ಬರ್ತಾ ಬರ್ತಾ ಸಬ್ಸ್ಕ್ರೈಬೆಲ್ಲ ಅವ್ರು ಅಪ್ಲೋಡ್ ಮಾಡ್ತಿದ್ದಂಗೆ ಇಲ್ಲಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ನೀವು ನೋಡೋಕ್ಕಾಗಲ್ಲ, ಬ್ಯುಸಿ ಇರ್ತೀರಾ, ನಂದಂತೂ ಫುಲ್ ಬ್ಯಾಕ್ ಸೈಡ್ ಹೊಂಟೋಗಿರ್ತದೆ. ಹಂಗಾಗಿ ಆ ವೀಡಿಯೋನೂ ಕೂಡ ನೀವು ನೋಡೋಕ್ಕಾಗಲ್ಲ. ಆಗ ನನ್ನನ್ನು ಆ ಥರ ಕೇಳ್ತೀರ, ಯಾಕೆ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇಲ್ವ ಅಂತ. ಇಲ್ಲ, ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ನಿಮಗೆ ನೋಡೋಕ್ಕೆ ಸಮಯ ಇಲ್ಲ ಅಷ್ಟೇ. ಇರಲಿ, ನನಗೇನು ಬೇಜಾರಿಲ್ಲ, ಏನೋ ನಿಮ್ಗೆ ಯಾವಾಗ ಸಮಯ ಸಿಗುತ್ತೆ ಅವಾಗ ನೋಡ್ತಾ ಹೋಗಿ ಅಂತ ಹೇಳ್ತಾ. ವೀಕ್ಷಕರೇ, ಈ Google AdSense ಪಿನ್ ಏನು ಅಂದರೆ, ನಾವು ಕರೆಕ್ಟಾಗಿ ತ್ರೀ ತೌಸಂಡ್ ವಾಚ್ ಅವರ್ ಆಗಲಿ ಅಥವಾ ಫೋರ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿ ಇದೆಲ್ಲ ಫುಲ್ಲು ಕಂಪ್ಲೀಟ್ ಆದಮೇಲೆ ನಾವು ಅದನ್ನು ಮಾನಿಟೈಸೇಷನ್ ಆನ್ ಆಗಬೇಕು ಅಂದರೆ ಅವರು ಕೇಳ್ತಾರೆ ಡೀಟೇಲ್ಸ್ನ, ಪ್ರತಿಯೊಂದು ಪಕ್ಕ ಡೀಟೇಲ್ಸ್ ಕೊಟ್ಕೊಬರ್ಬೇಕು. ಒಂದು ಕಡೆ ಮಿಸ್ ಆದರೂ ಕೂಡ ರಿಜೆಕ್ಟ್ ಆಗುತ್ತೆ. ಮತ್ತು ಟೂ ಟೈಮ್ಸ್ ಇರುತ್ತೆ, ಆಗ್ಲೂ ಕೂಡ ಮಿಸ್ ಆಯಿತು ಅಂದರೆ ರಿಜೆಕ್ಟ್ ಆಗುತ್ತೆ. ತ್ರೀ ಟೈಮ್ಸಲ್ಲಿ ಏನಾದರೂ ನಿಮ್ಮದು ಡಿ ಎಲ್ ಅಥವಾ PAN card, Aadhaar card, any one details ಏನೇ ಇದ್ರೂ ಕೂಡ ಒಂದು ಸಲ ಅದು ಮಿಸ್ ಆಯಿತು ಅಂದರೆ ಮತ್ತೆ ಇನ್ಯಾವುದೇ ಕಾರಣಕ್ಕೂ ಬರಲ್ಲ. ಸೊ ಹಾಗಾಗಿ ಗೂಗಲ್ ಆ್ಯಡ್ಸೆನ್ಸ್ನ ನೀವು ತಗೊಳ್ಳೋದಕ್ಕೆ ತುಂಬ ಕಷ್ಟಪಟ್ಟಿರ್ತೀರ, ಎಷ್ಟು ವೀಡಿಯೋಗಳೆಲ್ಲ ಮಾಡಿ ಅಪ್ಲೋಡ್ ಮಾಡಿರ್ತೀರ, ಎಲ್ಲೆಲ್ಲೋ ರೌಂಡ್ ಹೊಡ್ಕೊ ಬಂದಿರ್ತೀರ, ಅಪ್ಲೋಡ್ ಮಾಡಿರ್ತೀರ. ಕೊನೆಗೊಂದು ಸಲ ಆ Google AdSense ಪಿನ್ ಬರಲಿಲ್ಲ ಅಂದರೆ, ಸಿಕ್ಸ್ ಡಿಜಿಟಲ್ ನಂಬರ್ ಬರಲಿಲ್ಲ ಅಂದರೆ ಅದು ವೇಸ್ಟೇ. ದಯವಿಟ್ಟು ಯಾರು ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಹೊಸ ಯೂಟ್ಯೂಬರ್ಗಳಿಗೆ ಹೇಳ್ತಾರದು ನಾನು, ನಮ್ಮಂಥ ಹಳೆ ಯೂಟ್ಯೂಬರ್ಸ್ಗಳೆಲ್ಲ ಬಿಡಿ, ನಮ್ಮದೆಲ್ಲ ಮೂರು ಮೂರು ವರ್ಷ ನಾಲ್ಕು ವರ್ಷ ಆಗೋಗಿದೆ. ಸೊ ಹೊಸಬ್ರಿಗೆ ಹೇಳ್ತಾ ಇರೋದು, Google AdSense ಪಿನ್ನ ಮಿಸ್ ಮಾಡದೆ ಪಡ್ಕೋಬೇಕು ಅಂದರೆ ಇಷ್ಟೆಲ್ಲ ಪ್ರೊಸೆಸಿಂಗ್ ಮಾಡಲೇಬೇಕು. ವೀಡಿಯೋನ ನೀವು ಯಾವುದೇ ಟೈಮಲ್ಲಿ ಅಪ್ಲೋಡ್ ಮಾಡಿ, ಕೆಲವು ಜನ ಹೇಳ್ತಾರೆ ಈ ಟೈಮಲ್ಲಿ ಅಪ್ಲೋಡ್ ಮಾಡಿ, ಮಧ್ಯಾಹ್ನ ಮಾಡಿ, ಸಂಜೆ ಮಾಡಿ, ರಾತ್ರಿ ಮಾಡಿ, ಒಂಬತ್ತು ಗಂಟೆ ರಾತ್ರಿ ಮಾಡಿಬಿಡಿ, ಬೆಳಗ್ಗೆ ಕ ಬೆಳಗ್ಗೆ ನೋಡ್ತಾರೆ ಅಂತ. ಅದೆಲ್ಲ ಸುಳ್ಳು. ಅದು ಯಾವ ಟೈಮಲ್ಲಿ ನಮ್ಮದು ರನ್ನಿಂಗ್ ಆಗುತ್ತೋ ಆ ಟೈಮಲ್ಲೇ ಅದು ವ್ಯೂಸ್ ಆಗೋದು. ಸೊ ಒಂದು ವ್ಯೂಸ್ ಆಯಿತು, ಟೂ ವ್ಯೂಸ್ ಆಯಿತು, ಒನ್ ಕೆ ಆಯಿತು, ಇಲ್ಲ ಒನ್ ಮಿಲಿಯನ್ ಆಯಿತು ಅನ್ನೋದಲ್ಲ. ನಿಮ್ಮ ಕರ್ತವ್ಯ ದಿನನಿತ್ಯ ಏನು ಯೂಟ್ಯೂಬ್ ಮಾಡ್ಬೇಕಂತ ಅನ್ಕೊಂಡಿದ್ರೋ ಮಿಸ್ ಮಾಡದೆ ಮಾಡ್ಕೊ ಹೋಗ್ತಾ ಇರಿ. ಇವತ್ತಲ್ಲ ನಾಳೆ ಜಯ ಸಿಗೇ ಸಿಗುತ್ತೆ. ಒಂದೇ ಸಲ ಬೆಳೆಯೋದಕ್ಕೆ ಯಾರ ಕೈಲೂ ಆಗಲ್ಲ, ಸ್ವಲ್ಪ ಲೇಟಾಗಿ ಲೇಟಾಗಿ ಬೆಳಿಬೇಕು. ನಮ್ಮನ್ನ ಡಿಯರ್ ಬ್ರೋ ತಗೊಳ್ಳಿ, ಅವರು ಫಾರಿನ್ ಕಡೆ ಆ ಕಡೆ ಈ ಕಡೆ ಅಂತ ಹೋಗಿದ್ದಕ್ಕೆ ಬೆಳೆದ್ರು. ನಾವೆಲ್ಲೂ ಹೋಗ್ತಾ ಇಲ್ಲ ಗುರು, ಇಲ್ಲೇ ಓಡಾಡ್ತಾ ಇದ್ದೀವಿ. ಏನೋ ಮಾನ್ಸೂನ್ ರೈಡ್ ಅಂತ ಸ್ವಲ್ಪ ಬೈಕ್ ತಗ ಆಚೆಗೆ ಹೋಗ್ತೀವಿ, ಅಲ್ಲೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀವಿ ಅಷ್ಟೇ. ಸೊ ಅವರು ಅದಕ್ಕೆ ಅಂತಲೇ ಮಾಡ್ತಾಯಿದ್ದಾರೆ. ಸೊ ಎಷ್ಟೋ ಜನನ ಅವರು ಅವ್ರನ್ನ ನೋಡಿ ಎಷ್ಟೋ ಜನ ಬೆಳೆದಿದ್ದಾರೆ ಯೂಟ್ಯೂಬರ್ಗಳು.
ಸೊ ಡಿಯರ್ ಬ್ರೋ ಮಾಡಿರೋದು ತುಂಬ ಒಳ್ಳೆ ಕೆಲಸಗಳು. ಅದು ಅವರನ್ನ ನೋಡಿ ಎಷ್ಟೋ ಜನ ಬೆಳೀತಾ ಇದ್ದಾರೆ, ಬೆಳೀಲಿ, ತುಂಬ ಸಂತೋಷ. ಆದರೆ ನಾನು ಹೇಳೋದೊಂದು, ಈ ಯೂಟ್ಯೂಬ್ನಲ್ಲಿ ಬೆಳಿಬೇಕು ಅಂದರೆ ತುಂಬ ಕಷ್ಟಪಡಬೇಕು, ಕಂಟೆಂಟ್ಗಳು ಮಾತ್ರ ಅದೇ ಥರ ಇರಬೇಕು. ಹಾಗಾಗಿ ಯಾರೂ ಮಿಸ್ ಮಾಡಬೇಡಿ, ಎಲ್ಲರೂ Google ads pin, Google ads pin, Google ads pin ಅದಂತೂ ಬೇಕೇ ಬೇಕು. ನಿಮಗೆ ದುಡ್ಡು ಬೇಕಾ, ಗೂಗಲ್ ಆ್ಯಡ್ಸ್ ಪಿನ್ನ ನೀವು ಪಡ್ಕೊಳ್ಳೇಬೇಕು. ಇಲ್ಲಾಂದರೆ ಒಂದು ಲಕ್ಷ ವ್ಯೂಸ್ ಅಲ್ಲ, ಟೆನ್ ಮಿಲಿಯನ್ಸ್ ವ್ಯೂಸ್ ಆದರೂ ಕೂಡ ಬರಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ನಿಮಗೆ ವ್ಯೂಸ್ ಆಗಬೇಕು ಅಂದರೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡಿ, ಎಲ್ಲ ಅಭಿಮಾನಿಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಮಾತನ್ನ ಮುಕ್ತಾಯ ಇಲ್ಲಿಗೆ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.